ಮಂದಿರಕ್ಕೆ ನಂದನ ಕಂದ ನಂದನ ಕಂದ ಬಂದ ಆನಂದ ಕಂದ ಗಂಭೀರ ಇಂದು ಮೊದಲಿಯರ
ఇది కూడా గుడి డెవలప్ చేయలేదు సార్. అంత వాళ్ళ గుడి ఓపెన్.
ಮಂದಿರಕ್ಕೆ ನಂದನ ಕಂದ ನಂದನ ಕಂದ ಬಂದನೋ ಗೋವಿಂದ ಚಂದದಿಯ.
ಇವತ್ತು ನವರಾತ್ರಿ ಈ ಒಂದು ಶುಭ ಸಂದರ್ಭದಲ್ಲಿ ಇವತ್ತೇ ನಮ್ಮ ಮೋತ್ಕರ್ ಶ್ರೀನಿವಾಸ್ ಅವರು ಅಲ್ಲಿ ಭಾಗದ ನಮ್ಮ ಭಾರತೀಯ ಜನತಾ ಪಕ್ಷದ ನಾಯಕರು ಮತ್ತು ಕಾರ್ಪೊರೇಟರ್ ಆಗಿದ್ದಾರೆ ಮತ್ತು ಸೀನಿಯರ್ ಮೋಸ್ಟ್ ಲೀಡರ್.
ಹೌದು ಸರ್.
ಅವರು ಪ್ರತಿ ವರ್ಷ ಕೂಡ ಈ ಒಂದು ನವರಾತ್ರಿ ಮಹೋತ್ಸವದಲ್ಲಿ ಆ ತಾಯಿ ದುರ್ಗಾದೇವಿ ಒಂದು ಆಶೀಸ್ಸುಗಳಿದೆ ಇಡೀ ಬಳ್ಳಾರಿ ನಗರಕ್ಕೆ ಇರಬೇಕು, ಬಳ್ಳಾರಿ ನಗರದಲ್ಲಿ ಶಾಂತಿ, ಸೌಹಾರ್ದತೆ ಮತ್ತು ಅಭಿವೃದ್ಧಿ, ಜನರಿಗೆ ಒಳ್ಳೆಯದನ್ನು ಬಯಸಿ ಆ ತಾಯಿಗೆ ಅವರು ಪೂಜೆಯನ್ನು ಸಲ್ಲಿಸೋದ್ರ ಮೂಲಕ ಪ್ರತಿನಿತ್ಯ ಅಂದ್ರೆ ಏನು ಆ ಪ್ರಸಾದ ವಿತರಣೆ ಮಾಡುವಂಥ ಒಂದು ಈ ಕಾರ್ಯಕ್ರಮ ಪ್ರತಿ ವರ್ಷ ಕೂಡ ಅವ್ರು ಏನ್ ಮಾಡ್ತಾ ಇದ್ದಾರೆ. ಅದರಲ್ಲಿ ನಮ್ಮ ಸಹೋದರರು, ಶ್ರೀಮತಿ ಇವರೆಲ್ಲ ಪಾಲ್ಗೊಳ್ತಾ ಇದ್ರು. ಈ ವರ್ಷ ನಾನು ಕೂಡ ಪಾಲ್ಗೊಳ್ಳೋದಕ್ಕೆ ಸುಮಾರು ವರ್ಷಗಳ ನಂತರ ಆ ತಾಯಿ ದುರ್ಗಾದೇವಿ ಅವಕಾಶ ಮಾಡಿಕೊಟ್ಟಿತ್ತು. ಸೊ ಈ ಸಂದರ್ಭದಲ್ಲಿ ಇಡೀ ಬಳ್ಳಾರಿ ನಗರದ ಒಂದು ಜನರಿಗೆ ಒಂದು ಒಳ್ಳೆ ಶಾಂತಿ, ಸಮೃದ್ಧಿ, ಎಲ್ಲ ಸೌಹಾರ್ದತೆಯಿಂದ ಎಲ್ಲರೂ ಒಂದು ಒಳ್ಳೆ ಬಂಗಾರದಂತ ಬದುಕನ್ನು ಬದುಕಬೇಕನ್ನೋದು ನನ್ನ ಬೇಡಿಕೆ.
ಧನ್ಯವಾದಗಳು ಸರ್.